ಹಲೋ ಫ್ರೆಂಡ್ಸ್, ನಾನು ಈ ದಿನ ಟೇಸ್ಟಿ ಚಿಕನ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಯಾರಾದರೂ ನೆಂಟರೆಲ್ಲ ಬಂದಾಗ ತುಂಬ ಏನು ಸಾಮಾನೇನು ಬೇಡ ಇದಕ್ಕೆ. ನೋಡಿ, ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ನಾನು. ನಾನು ಒಂದು ಕೆ ಜಿ ಚಿಕನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಉಪ್ಪಾಕಿ ತೊಳೆದು ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಎರಡು ಟೊಮೆಟೊ ಮತ್ತು ಒಂದು ಒಂದು ಕಾಲು ಭಾಗ ಕಾಯಿ ಪೀಸ್ಗಳನ್ನು ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಮತ್ತು ಚಕ್ಕೆ, ಲವಂಗ, ಒಂದು ಕಾಲು ಸ್ಪೂನಷ್ಟು ಸೋಂಪು ಇಟ್ಕೊಂಡಿದ್ದೀನಿ. ನಂತರ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಒಂದು ಎರಡು ಸ್ಪೂನ್ ಕಡಲೆ ಹಾಕ್ತೀನಿ, ತೋರಿಸ್ತೀನಿ. ಮತ್ತು ಸಾಂಬಾರು ಸೊಪ್ಪನ್ನ ಚೆನ್ನಾಗಿ ತೊಳೆದು ಹಚ್ಚಿ ಇಟ್ಟು ಇಟ್ಕೊಂಡಿದ್ದೀನಿ. ನಂತರ ಏನೇನು ಸಾಮಗ್ರಿಗಳು ಬೇಕು ಇಲ್ಲಿ, ಅರಿಶಿನ ಪುಡಿ ಬೇಕು, ಅವೆಲ್ಲನೂ ಸಹ ಯೂಸ್ ಮಾಡ್ತೀನಿ, ಆವಾಗ ತೋರಿಸ್ತೀನಿ. ನಂತರ ಚಿಕನ್ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಗೀ ಹಾಕ್ತೀನಿ. ಅದಕ್ಕೆ ನಾನು ಜಿ ಆರ್ ಬಿ ತುಪ್ಪನ ಇಟ್ಕೊಂಡಿದ್ದೀನಿ ಒಂದು ಸ್ಪೂನು. ಮತ್ತು ಎಣ್ಣೆ, ಉಪ್ಪು, ತುಪ್ಪ ಇವೆಲ್ಲನೂ ಸಹ ಸೇರಿಸ್ತೀನಿ. ನೀರು ಇವೆಲ್ಲನೂ ಆವಾಗ ತೋರಿಸ್ತೀನಿ. ಟೇಸ್ಟಿ ಚಿಕನ್ ಸೂಪರಾಗಿರುತ್ತೆ, ಒಮ್ಮೆ ನೀವು ಮಾಡಿ ಟೇಸ್ಟ್ ನೋಡಿ. ನಾನು ಇವಾಗ ಮಿಕ್ಸಿಗೆ ಇದು ಖಾರ ರುಬ್ಬಿದೆ, ಅದೇ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಇದೇನು ಡರ್ಟಿ ಅನ್ಕೋಬೇಡಿ. ಇದಕ್ಕೆ ನಾನು ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ, ಮತ್ತು ಸೋಂಪು ಸಹ ಹಾಕೋತಾ ಇದ್ದೀನಿ. ಒಟ್ಟಿಗೆ ರುಬ್ಬ ಹಾಕ್ಬಿಡ್ತಾ ಇದ್ದೀನಿ. ನೀವು ಬೇಕಾದರೆ ತುಂಬ ಮಾಡೋದಾದರೆ ಬೇರೆ ಬೇರೆ ಮಾಡ್ಕೋಬೋದು, ಸ್ವಲ್ಪ ಮಾಡ್ತೀವಲ್ಲ ಮಿಕ್ಸಿಗೆ ಸೇರಲ್ಲ, ಅದಕ್ಕೋಸ್ಕರ ನಾನು ಒಟ್ಟಿಗೆ ಹಾಕೋತಾ ಇದ್ದೀನಿ. ಮತ್ತು ಶುಂಠಿ ಹಾಕೋತಾ ಇದ್ದೀನಿ, ಬೆಳ್ಳುಳ್ಳಿ, ಕಾಯಿ ಪೀಸ್ ಹಾಕೋತಾ ಇದ್ದೀನಿ, ಒಂದು ಈರುಳ್ಳಿ ಹಾಕೋತಾ ಇದ್ದೀನಿ, ಸ್ವಲ್ಪ ಕಡಲೆ ಸ್ವಲ್ಪ ಕಡಲೆ ಸೇರಿಸ್ತೀನಿ. ಅದು ತುಂಬ ನೀರು ನೀರು ಆಗಿಬಿಟ್ರೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಹುರ್ಗಡ್ಲೆ ಸೇರಿಸ್ತಾ ಇದ್ದೀನಿ. ಇವಾಗ ನಾನು ಇದಕ್ಕೇ ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಸಾಂಬಾರು ಸೊಪ್ಪು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ರೆಡಿ ಆಯಿತು ಮಸಾಲೆ. ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕ್ತೀನಿ, ಸಾಕು, ಅರ್ಧ ಸ್ಪೂನ್ ಹಾಕ್ತೀನಿ. ತುಪ್ಪ ಹಾಕ್ತಾಯಿದ್ದೀನಿ ಜಿ ಆರ್ ಬಿದು, ಇದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಎಣ್ಣೆ ತುಪ್ಪ ಎರಡೂ ಹಾಕಬೇಕು ಫ್ರೆಂಡ್ಸ್ ಇದಕ್ಕೆ. ಈರುಳ್ಳಿ ಹಾಕಿದ್ದೀನಿ, ಹಸಿರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ.
ಕರಿಬೇವು ಹಾಕಿದ್ದೀನಿ. ಬೆಳ್ಳುಳ್ಳಿನೂ ಹಾಕಬೇಕು, ನಾನು ರುಬ್ಲಿಕ್ಕೆ ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ಅದಕ್ಕೋಸ್ಕರ ನೀವು ಹಾಕಿ. ಬೆಳ್ಳುಳ್ಳಿ ಸಹ ಹೆಚ್ಚಾಗ್ಬಿಡುತ್ತೆ ಅನ್ನೋದಕ್ಕೋಸ್ಕರ ಹಾಕ್ತಾಯಿಲ್ಲ ನಾನು. ಈಗ ಇದಕ್ಕೆ ನಾನು ಚಿಕನ್ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಇದು ಹೀಗೆ ಬೇಯಬೇಕು. ಒಂದು ನಾಲ್ಕೈದು ನಿಮಿಷ ಆದಮೇಲೆ ನಾನು ಅದು ನೀರು ಒಂದು ಸ್ವಲ್ಪನೂ ಇರಬಾರ್ದು, ಇದ್ರದ್ದು ರಸ ಎಲ್ಲ ಇರಬಾರ್ದು, ಡ್ರೈ ಆಗಬೇಕು. ನಂತರ ನಾನು ಇದಕ್ಕೆ ಖಾರ ಸೇರಿಸ್ತೀನಿ, ಅವಾಗ ತೋರಿಸ್ತೀನಿ. ಯಾವುದೇ ಇದು ಈ ಟೇ ಈ ಈ ಟೇಸ್ಟಿ ಚಿಕನ್ಗೆ ಫ್ರೆಂಡ್ಸ್ ಎಣ್ಣೆ ತುಪ್ಪ ಹಾಕಲೇಬೇಕು. ನೀರೆಲ್ಲ ಸುಂಡಿದ ಮೇಲೆ ಖಾರ ಹಾಕ್ತೀನಿ. ಇವಾಗ ರುಬ್ಬಿರೋ ಖಾರ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನ್ ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಸ್ವಲ್ಪ ವಾಟ್ರ್ ಸೇರಿಸ್ತಾ ಇದ್ದೀನಿ, ಬಿಸಿ ನೀರು. ನೀರು ಸೇರಿಸಲೇಬೇಕು ಫ್ರೆಂಡ್ಸ್, ಅದು ಸ್ವಲ್ಪ ಬೇಯಬೇಕಲ್ವ. ಬೇಯೋದಕ್ಕಿಂತ ವಾಟ್ರ್ ಸೇರಿಸಿದ ಮೇಲೆ ಒಂದು ಫೋರ್ ಮಿನಿಟ್ಸು, ಒಂದು ಕನಿಷ್ಠ ಎಂಟು ನಿಮಿಷಗಳು ಬಿಡ್ತೀವಿ ಅದನ್ನು ಸಣ್ಣ ಉರಿ ಅಥವಾ ಮೀಡಿಯಮ್ ಉರಿನಲ್ಲಿ. ಆವಾಗ ಅದು ಸ್ವಲ್ಪ ಹೊಂದ್ಕೋಬೇಕು. ತೀರ ಗಟ್ಟಿಯಾಗಿಬಿಟ್ರೆ ಅದು ಚೆನ್ನಾಗಲ್ಲ. ನೋಡಿ, ಇದು ಮೀಡಿಯಮ್ ಆಗಿದೆ, ನೀರು ಅಲ್ಲ ಗಟ್ಟಿನೂ ಅಲ್ಲ, ಇದು ಮೀಡಿಯಮ್ ಆಗಿದೆ. ಈಗ ಇವಾಗ ಇದು ರೆಡಿ ಆಯಿತು. ನಾನು ಮೊದಲು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿ ತೊಳೆದಿದ್ದೀನಿ, ಮೊದಲು ಸೇರಿಸಿದ್ದೀನಿ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಇವಾಗ ರೆಡಿ ಆಯಿತು. ನಾನು ಇವಾಗ ಇದನ್ನ ಮೀಡಿಯಮ್ ಊರಿನಲ್ಲಿ ಎಂಟು ನಿಮಿಷ ಬಿಡ್ತೀನಿ. ಈಗ ಫಿ ಅಲ್ಲಿಗೆ ಕರೆಕ್ಟಾಗಿ ಎಲ್ಲ ಆಗುತ್ತೆ. ಇವಾಗ ರೆಡಿ ಆಯಿತು ಫ್ರೆಂಡ್ಸ್. ನಾನು ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. Tasty chicken gravy ready, serve ಮಾಡ್ತೀನಿ. ಹಲೋ ಫ್ರೆಂಡ್ಸ್, ನಮ್ಮ ಮನೇಲಿ ಈ ದಿನ ಟೇಸ್ಟಿ ಚಿಕನ್ ಗ್ರೇವಿ ಮಾಡಿದ್ದೀನಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ನಾನು ಬಿರಿಯಾನಿಗೆ ಮಾಡಿದ್ದೀನಿ, ನೀವು ವೈಟ್ ರೈಸ್ ಮುದ್ದೆ ಎಲ್ಲಕ್ಕೂ ಸಹ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ ಎಲ್ಲಕ್ಕೂ ಸಹ ಆಗುತ್ತೆ ಫ್ರೆಂಡ್ಸ್. ನೀವು ಹಾಗೆ ಮಾಡಿ ಟೇಸ್ಟ್ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.